ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರಿಯ ಪ್ರೇಕ್ಷಕ ಮಿತ್ರರಿಗೆ ಮಂಗಳವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಆರೋಗ್ಯದಾಯಕ, ಆಯುಷ್ಯಪೂರ್ಣದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿ ಪಾದಗಳಿಗೆ ನಮಸ್ಕರಿಸ್ತಾ ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಹತ್ತೊಂಬತ್ತನೇ ಮಂಗಳವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತು ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಷಷ್ಠಿ, ನಕ್ಷತ್ರ ಕೃತಿಕಾ. ಇವತ್ತಿನ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ದುರ್ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಎರಡು ನಿಮಿಷದವರೆಗೂ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಇನ್ನು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ. ಬಹಳ ವರ್ಷಗಳ ನಂತರ ಆಪ್ತರ ಭೇಟಿಯನ್ನು ಮಾಡುವಂಥದ್ದು, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಅಭಿವೃದ್ಧಿ ಆಗುತ್ತೆ. ಸಂತಸ, ಏನೋ ಒಂಥರ ಸಂತೋಷ ಇವತ್ತು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿರುತ್ತೆ. ಅದರಿಂದ ಏನೋ ಒಂದು ಸಾಧನೆ ಮಾಡಿದ್ದೀನಿ ಅನ್ನುವಂಥ ಯೋಚನೆಗಳು ಕೂಡ ನಿಮಗೆ ಬರುವಂತಹದ್ದು. ಒಟ್ಟಾರೆ ಹೇಳೋದಾದ್ರೆ ವಾಹನ ಚಾಲನೆಯಲ್ಲೂ ಕೂಡ ಉತ್ತಮವಾಗಿದೆ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ದಿನ ಸ್ವಲ್ಪ ನೆಗೆಟಿವ್ಸ್ ಪ್ರಾಬ್ಲಮ್ ಆಗುವಂಥದ್ದು. ಆತುರ ಪಟ್ಟು ಯಾವುದು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಇವತ್ತಿನ ಮಧ್ಯಾಹ್ನದವರೆಗೂ ನಿಮಗೆ ಸ್ವಲ್ಪ ಸಮಸ್ಯೆಗಳು, ಮಧ್ಯಾಹ್ನದ ನಂತರ ಶುಭ ಫಲ ಇದೆ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಜಾಗ್ರತೆ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದ್ರೆ ಎಚ್ಚರಿಕೆ ನಮ್ಮ ಜೀವನದಲ್ಲಿ ಯಾವಾಗಲೂ ಇರಬೇಕು. ಸೋಂಬೇರಿತನ ಮಾಡಬೇಡಿ, ಆದಷ್ಟು ಪ್ರಯತ್ನಗಳು ಜೋರಾಗಿರಲಿ, ನಿಮ್ಮ ಉದ್ಯೋಗದಲ್ಲಿ ಕೂಡ ವೃದ್ಧಿಯನ್ನ ಪಡಿತೀರಾ. ಇನ್ನು ಮಿಥುನ ರಾಶಿಯವರಿಗೆ ಈ ದಿನ ಶುಭವಾಗಿದೆ, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮಿಥುನ ರಾಶಿಯವರಿಗೆ ಅನುಕೂಲಕರವಾಗಿರ್ತಕ್ಕಂಥ ಸಂಗತಿಗಳು ಅಂದ್ರೆ ಯಾವುದೇ ಕೆಲಸ ಆಗೋದಿಲ್ಲ ಅಂತ ನೀವು ನಿರ್ಧಾರ ಮಾಡಿರ್ತೀರೋ ಅದೇ ಕೆಲಸ ಇವತ್ತು ನಿಮಗೆ ಆಗಿ ಬರುತ್ತೆ. ಹೆಂಡತಿಯಿಂದ ಅನುಕೂಲ ಆಗುವಂಥದ್ದು, ಮತ್ತೆ ತಾಯಿಯ ಆಶೀರ್ವಾದವು ಸಿಗುವಂತಹ ದಿನವಾಗಿರುತ್ತೆ. ಮತ್ತು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂತ ಸಾಧ್ಯತೆ, ಅದು ಒಂದು ಕಡೆ ಮಾತ್ರ ಗಮನ ಕೊಡಿ ಆರೋಗ್ಯ. ಮಿಟ್ಟ ಮಿಕ್ಕ ಎಲ್ಲಾ ವಿಚಾರಗಳಲ್ಲೂ ಕೂಡ ಮಿಥುನ ರಾಶಿಯವರಿಗೆ ಶುಭ ಫಲ. ಇನ್ನು ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ಬೋದು. ಶುಕ್ರ ಏಳನೇ ಮನೆ ದೃಷ್ಟಿ ಇರೋದ್ರಿಂದ ಕಟಕ ರಾಶಿಯವರಿಗೆ ಇವತ್ತು ವಿವಾಹದ ಸಂಬಂಧಪಟ್ಟಂತ ಅನುಕೂಲಗಳು ಅಥವಾ ಶುಭ ಕಾರ್ಯಗಳ ಸಂಬಂಧಪಟ್ಟಂತ ಅನುಕೂಲಗಳು, ಯಾವುದೇ ಶುಭ ಕಾರ್ಯ ಆಗ್ಬೋದು, ಮನೆ ಕಟ್ಟುವಂಥದ್ದಾಗ್ಬೋದು, ಭೂಮಿ ಪೂಜೆ ಆಗ್ಬೋದು, ಗೃಹ ಪ್ರವೇಶ ಆಗ್ಬೋದು, ನಾಮಕರಣ ಆಗ್ಬೋದು, ತರ ಯಾವುದೇ ಶುಭ ಕಾರ್ಯಗಳೇ ಒಂದು ಶುಭ ಕಾರ್ಯ ನಿಮಗೆ ಅನುಕೂಲಗಳಾಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ಥಿರ ಆಸ್ತಿಯನ್ನ ಖರೀದಿ ಮಾಡ್ತೀರಾ, ಅದಕ್ಕೆ ಬೇಕಾದಂತ ಅನುಕೂಲಗಳಿರುತ್ತೆ. ಸಹೋದರನಿಂದ ಸಹಾಯ, ಕಿರಿಯ ಸಹೋದರರಿಂದ ಮತ್ತಷ್ಟು ಸಹಾಯ ಪಡೆಯುವಂತ ದಿನವಾಗಿರುತ್ತೆ. ಉತ್ತಮ ಪ್ರಗತಿಯನ್ನ ಕಾಣ್ತೀರಾ. ಇನ್ನು ಸಿಂಹರಾಶಿಯವರಿಗೆ ಸ್ವಲ್ಪ ಅಡೆತಡೆಗಳಾಗುವಂತಹ ಸಾಧ್ಯತೆ, ಕೆಲಸ ಕಾರ್ಯಗಳ ನಿಧಾನವಾದಂಥ ಪ್ರಗತಿ, ಸೋಂಬೇರಿತನ ಜಾಸ್ತಿ ಆಗುತ್ತೆ, ಚಟುವಟಿಕೆಗಳು ನಿಮ್ಮ ದೇಹದಲ್ಲಿ ಕಡಿಮೆ ಆಗುತ್ತೆ, ಲವಲವಿಕೆ ಕಡಿಮೆ ಆಗುವಂಥ ಸಾಧ್ಯತೆಗಳು. ಸ್ವಲ್ಪ ಹುಮ್ಮಸ್ಸನ್ನು ತುಂಬಿಕೊಳ್ಳಿ, ಆದಷ್ಟು ಗುರುಗಳನ್ನ ಪ್ರಾರ್ಥನೆ ಮಾಡ್ತಾರೆ. ಯಾಕಂದ್ರೆ ಗುರುವಿನ ದೃಷ್ಟಿ ಅನುಗ್ರಹ ನಿಮಗಿತ್ತಂದ್ರೆ ಈ ತರದ ಸಮಸ್ಯೆಗಳೆಲ್ಲ ನಿವೃತ್ತಿ ಆಗುತ್ತೆ. ಸ್ವಲ್ಪ ರಾಜಕೀಯ ವ್ಯಕ್ತಿಗಳಿಗೂ ಸಮಸ್ಯೆಗಳಾಗುವಂಥ ಸಾಧ್ಯತೆ, ವಿದೇಶದಲ್ಲೇ ಇರ್ತಕ್ಕಂಥವ್ರಿಗೂ ಕೂಡ ಒಂದು ಸ್ವಲ್ಪ ಸಮಸ್ಯೆಗಳಾಗುವಂಥ ಸಾಧ್ಯತೆ, ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಸಿಂಹರಾಶಿಯವರು ಒಳ್ಳೆಯದು. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ಶುಭ ಫಲ, ಭಯಪಡೋ ಅವಶ್ಯಕತೆ ಇಲ್ಲ. ಈ ಒಂದು ಜೋರಾಗಿ ಒಂದು ಬಾಗಿಲು ಹಾಕೊಂಡು ಕೂಡ ಭಯ ಪಡ್ತೀರಾ ಇವತ್ತು, ಆದರೂ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಗುರು ದೃಷ್ಟಿ ಇದೆ, ಶುಕ್ರನ ಬಲ ಚೆನ್ನಾಗಿರೋದ್ರಿಂದ ಏನೂ ಯೋಚನೆ ಇಲ್ಲ, ಚಂದ್ರನ ಅನುಕೂಲಗಳು ನಿಮಗಿರೋದ್ರಿಂದ ಖಂಡಿತವಾಗ್ಲೂ ಯಶಸ್ಸನ್ನ ಕಾಣ್ತೀರಾ. ಆದರೂ ಸಹ ನಿಮ್ಮ ರಾಶ್ಯಾಧಿಪತಿ ನೀಚ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಕೆಟ್ಟ ಕೋಪಗಳು ಬರುವಂತ ಸಾಧ್ಯತೆ, ನಿಮ್ಮ ಕೋಪವನ್ನು ನಿಮ್ಮನ್ನು ದಹಿಸುವಂತ ಸಾಧ್ಯತೆ. ಹಾಗಾಗಿ ಆದಷ್ಟು ಮೆಡಿಟೇಷನ್ ಮಾಡಿ ಮತ್ತಷ್ಟು ಶುಭ ಫಲವನ್ನು ನೀವು ಪಡಿತೀರಾ. ತುಲಾ ರಾಶಿಯವರಿಗೆ ಈ ದಿನ ಮಂಗಳಕರದಾಯಕ, ಅಂದ್ರೆ ಒಳ್ಳೆಯ ಒಂದು ಶುಭ ಸಮಾರಂಭಗಳಿಗೆ ಹೋಗಿ ಬರ್ತೀರಾ, ಹತ್ತಾರು ಜನರನ್ನ ಭೇಟಿ ಮಾಡ್ತೀರಾ, ಹೊಸ ಹೊಸ ವ್ಯಕ್ತಿಗಳ ಪರಿಚಯ ಆಗತ್ತೆ. ಆ ಪರಿಚಯ ಮೂಲಕ ಧನಲಾಭ ಪ್ರಾಪ್ತಿ, ನೂತನವಾದಂಥ ವ್ಯಾಪಾರಗಳನ್ನ ಮಾಡೋಣ ಅಂತ ಡಿಸಿಷನ್ ತಗೊಳ್ಳೋದಕ್ಕೆ ಇವತ್ತು ಯಾರಾದರೂ ಒಬ್ಬರ ಜ್ಯೋತಿಷ್ಯರನ್ನ ಭೇಟಿ ಮಾಡ್ತೀರಾ ಅಥವಾ ನಿಮ್ಮ ಸ್ನೇಹಿತರನ್ನ ಭೇಟಿ ಮಾಡ್ತೀರಾ. ಇದೆಲ್ಲ ಅನುಕೂಲಗಳಾಗಿರ್ತಕ್ಕಂಥದ್ದು. ಮತ್ತು ಯಾವುದಾದ್ರೂ ಒಂದು ಸಣ್ಣ ಮೂಲಗಳಿಂದ ಸ್ವಲ್ಪ ಮಟ್ಟಿಗೆ ಧನಲಾಭ ಆಗುವಂಥ ಸಾಧ್ಯತೆ, ಸಾಲಬಾಧೆಯನ್ನು ಕೂಡ ಪರಿಹಾರ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ, ಭಯಪಡೋ ಅವಶ್ಯಕತೆ ಇಲ್ಲ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಅಷ್ಟಮವಾಗಿರ್ತಕ್ಕಂಥ ರಾಹು ಸ್ವಲ್ಪ ನೆಗೆಟಿವ್ ಅನ್ನು ಮಾಡ್ತಾನೆ. ಆಯುಷ್ಯ ಸ್ಥಾನ ಯೋಚನೆ ಮಾಡಬೇಡಿ. ಗಾಡಿ ಕಾರು ಓಡಿಸ್ಬೇಕಾದ್ರೆ ಮಾತ್ರ ಎಚ್ಚರವನ್ನು ವಹಿಸಿ, ನಡ್ಕೊಂಡು ಹೋಗ್ಬೇಕಾದ್ರೆ ಕೂಡ ಎಲ್ಲಿ ಬಿದ್ದು ಬಿಡ್ತೀನೋ ಅಂತ ಭಯ ಇರುತ್ತೆ ನಿಮಗೆ. ಆ ಭಯದಿಂದ ದೂರವಾಗಬೇಕು. ಆದಷ್ಟು ಇವತ್ತು ನೀವು ಮೃತ್ಯುಂಜಯ ಜಪವನ್ನು ಮಾಡುವಂಥದ್ದು ಒಳ್ಳೆಯದು ಮತ್ತು ಈಶ್ವರನಿಗೆ ಒಂದು ಬಿಲ್ವಪತ್ರೆ ಅರ್ಚನೆ ಮಾಡಿಸುವಂಥದ್ದು ಮತ್ತಷ್ಟು ಒಳ್ಳೆಯದಾಗಿರುತ್ತೆ. ಸಾಧ್ಯವಾದರೆ ಇವತ್ತು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನ ಮಾಡಿಸಿ ಇನ್ನಷ್ಟು ಶುಭ ಫಲವನ್ನು ನೀವು ಪಡಿತೀರಾ. ಜೊತೆಗೆ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣವು ಕೂಡ ಅಭಿವೃದ್ಧಿ ಆಗುತ್ತೆ. ಇನ್ನು ಧನುರಾಶಿಯವರಿಗೆ ಶುಭ ಫಲ. ಧನುರಾಶಿಯ ಇವತ್ತಿನ ವೀಕ್ಷಕರಿಗೆ ಬಹಳಷ್ಟು ಅದ್ಭುತವಾದಂತಹ ಫಲ ಇದೆ. ನಿಮಗೆ ಅನ್ಕೊಂಡಿದ್ದಂತ ಕೆಲಸ ಇವತ್ತು ಪರಿಪೂರ್ಣ ಆಗುತ್ತೆ, ಯಾವ ಕೆಲಸವೂ ಅರ್ಧಂಬರ್ಧ ಆಗೋದಿಲ್ಲ. ಮತ್ತು ನಿಮ್ಮ ಸ್ನೇಹಿತರಿಂದ ಸಹಾಯ ಪಡೆಯುವಂತ ದಿನ, ಉತ್ತಮ ಪ್ರಗತಿ ಆಗುತ್ತೆ, ಆರೋಗ್ಯದಲ್ಲಿ ವೃದ್ಧಿ ಸಹ ಆಗುತ್ತೆ. ಇವತ್ತು ಸ್ಥಾನ ಪಲ್ಲಟ ಅಂದ್ರೆ ಟ್ರಾನ್ಸ್ಫರ್, ನಿಮ್ಗೆ ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ಟ್ರಾನ್ಸ್ಫರ್ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸರ್ಕಾರಿ ಸಂಬಂಧಪಟ್ಟಂತ ಕೆಲಸಗಳನ್ನು ಕೂಡ ಜಯತ್ವವನ್ನು ಪಡೀತೀರಾ. ಹಾಗಾಗಿ ಯೋಚನೆ ಮಾಡೋ ಅವಶ್ಯಕತೆ ಧನುರಾಶಿಯವರಿಗಿಲ್ಲ. ಇನ್ನು ಮಕರ ರಾಶಿಯವರಿಗೆ ಈ ದಿನ ಸ್ವಲ್ಪ ನೆಗೆಟಿವ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಿಮ್ಮ ಜೊತೆ ಇರ್ತಕ್ಕಂಥವ್ರು ನಿಮ್ಗೆ ಮೋಸ ಮಾಡ್ತಾರೆ, ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಜಗಳಗಳಾಗುವಂತ ಸಾಧ್ಯತೆ. ತಂದೆ ತಾಯಿ ಆರೋಗ್ಯ ಕಡೆ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೇದು. ಆದಷ್ಟು ಇವತ್ತು ಸ್ವಲ್ಪ ದೂರ ಪ್ರಯಾಣ ಮಾಡದೇ ಇರ್ತಕ್ಕಂಥದ್ದು ಒಳ್ಳೇದಾಗಿರುತ್ತೆ. ಯಾಕೆಂತಂದ್ರೆ ದೂರ ಪ್ರಯಾಣದಲ್ಲಿ ಸ್ವಲ್ಪ ಅವಘಡಗಳಾಗುವಂತ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಜಾಗ್ರತೆ ವಹಿಸಿ. ತುಳಸಿ ಗಿಡ ಮನೆ ಮುಂದೆ ಒಣಗೋಗದೆ ಇದ್ದಾಗ ನೋಡ್ಕೊಳ್ಳಿ, ಅದು ಒಣಗಿದ್ರೆ ಖಂಡಿತವಾಗ್ಲೂ ಮಕರ ರಾಶಿಯವರು ಈ ದಿನ ಒಳ್ಳೇದಾಗೋದಿಲ್ಲ. ಹಾಗಾಗಿ ಈ ದೋಷವನ್ನು ಪರಿಹಾರ ಮಾಡ್ಕೊಳ್ಬೇಕಾ? ಶಕ್ತಿ ಯಾವ್ದಾದ್ರು ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಒಂದು ಕುಂಕುಮಾರ್ಚನೆ ಮಾಡಿ ಆ ಕುಂಕುಮವನ್ನ ಗಂಡಸರಾದ್ರೆ ಹಣೆಲಿಟ್ಕೊಳ್ಳಿ, ಹೆಂಗಸರಾದ್ರೆ ಮಾಂಗಲ್ಯಕ್ಕೂ ಸಹ ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದು.
ಕುಂಭರಾಶಿಯವರಿಗೆ ದಿನ ವಿಶೇಷ ಫಲ. ಇವತ್ತಿನ ಕುಂಭರಾಶಿಯವರಿಗೆ ಆಯುಷ್ಯ ವೃದ್ಧಿ ಆಗುವಂಥದ್ದು, ಜೊತೆಗೆ ನೂತನ ವಾಹನ ಸೌಖ್ಯವಾಗುವಂಥ ಸಾಧ್ಯತೆ, ಅಥವಾ ವಾಹನದಲ್ಲಿ ಎಲ್ಲಾದರೂ ಹೋಗುವಂಥದ್ದು, ಆ ವಾಹನ ಸುಖಕರವಾಗಿರುತ್ತೆ, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ನಿಮ್ಮ ಮುಂದಿನ ಜೀವನದ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಇವತ್ತು ಸೂಕ್ತವಾದ ವೇದಿಕೆ ಆಗಿರುತ್ತೆ. ಅದಲ್ಲದೆ ಹೋಟೆಲ್ ಉದ್ಯಮಿದಾರರಿಗೆ, ಹೋಟೆಲ್ ಕೆಲಸ ಮಾಡುವಂಥವ್ರಿಗೆ, ಹೋಟೆಲ್ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಶುಭ ಫಲ. ಅನ್ನಪೂರ್ಣೇಶ್ವರಿನ ನಂಬಿದ್ರೆ ಯಾವತ್ತೂ ಕೂಡ ಕೆಟ್ಟದಾಗೋದಿಲ್ಲ, ಒಳ್ಳೇದೇ ಆಗುತ್ತೆ, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮತ್ತೆ I T B T ಕೆಲಸ ಮಾಡ್ತಕ್ಕಂಥವ್ರಿಗೆ, ಮತ್ತೆ ಈ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಇವತ್ತು ಅದ್ಭುತವಾದಂತಹ ಫಲ ಅಭಿವೃದ್ಧಿ ಆಗುವಂಥದ್ದು. ಮೀನರಾಶಿಯವರಿಗೆ ಬಹಳಷ್ಟು ವಿಶೇಷವಾದ ಫಲಾಭಿವೃದ್ಧಿ ಆಗುತ್ತೆ. ಚಂದ್ರನ ಅನುಕೂಲಗಳು ಬಹಳಷ್ಟು ಇರೋದ್ರಿಂದ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಪರಿಪೂರ್ಣ ಮಾಡ್ತೀರಾ, ಧೈರ್ಯ, ಸ್ಥೈರ್ಯ, ಶೌರ್ಯ ಅಭಿವೃದ್ಧಿ ಆಗುತ್ತೆ. ಮತ್ತು ಸರ್ಕಾರದ ಸಂಬಂಧಪಟ್ಟಂತಹ ಕೆಲಸಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಯೋಚನೆ ಮಾಡಿ ರಾಜನಿಂದ ಫಲ, ರಾಜನಿಂದ ಧನಾಗಮ ಅಂತ ಹೇಳುತ್ತೆ. ಹಾಗಾಗಿ ಅದು ಅನುಕೂಲವಾಗಿರುತ್ತೆ. ನೂತನ ಕೆಲಸ ಪ್ರಯತ್ನದಲ್ಲಿ ಜಯಪ್ರಾಪ್ತಿ ಇರುತ್ತೆ. ಭಯ ಪಡೋ ಅವಶ್ಯಕತೆ ಇಲ್ಲ, ಏನು ಯೋಚನೆ ಮಾಡಬೇಡಿ. ಈ ಒಂದು ಆ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಟೆಂಡರ್ಗಳನ್ನು ಹಾಕಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ತದನಂತರವಾಗಿ ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಶಸ್ಸಾಗುತ್ತೆ. ಇದಾಗಿತ್ತು ಇದರ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮ ಜೀವನ ಸುಖವಾಗಿ ಸಂತೋಷವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.